아, 그거는 거그거거거 ಆಕದ ಒಟ್ಟೈತು ಇದು ಈ ಕೇರ್ ಇದು ಇದು ಮಾತ್ರ ಓಕೆ ಸರ್ ಲೈಟ್ ಲೈಟ್ ಕೇರ್ ಅಂತಾರೆ ತೈ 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 ಸರ್ ಇದು व्हायर इज दैट कैमरा बोल एक 2678 27 ओके गणेश सर सर ओ बदलले ओ बदल हे हो ओ बनी ओनी बरा आहे हां ಸರ್ ಹೋಗಿ ನೀವು ಫಸ್ಟ್ ಗಂಡಿ ಚಂದ್ರ ಕತ್ತಿ ಬರೋಕ್ ಮಾಡ್ತೀನಿ ಕತ್ತಿ ತಗೊಂಡು ವಾಕಿಂಗ್ ಅಡಿಗೆ ಅಡ ಸರ್ ಆರಾಮಾಗಿದ್ದೇನೆ ಸರ್ ಕಟ್ಟಿ ಬರಕ್ ಹೇಳ್ತೀನಿ ಅಡ ಸರ್

何で <music> <music> ಬೋಳಕ್ಕೆ ಬಂದು ಬಂತಾ ಬೋಳಕ್ಕೆ ಬಂದು ಬಂತಾ ಹಣ್ಣೆನಕ್ಕೆ ಬುತ್ತು ಏಣಾ ಇದು ಕೂಡ ರಾಜಲಾಗಿರುತ್ತೆ ಅಲ್ಲೇ ಬಂದಿದ್ರಾ ಗುರು ಅವರದು ಬಂತು ಹೋಗಿ ಎಲ್ಲರ ಸೇರ ಊಟ ಮಾಡಬೇಕು ಅಪ್ಪನೆ ತೋ ರೈ ಲಕ್ಕುಪಾ

ನಲ್ಲಪ್ಪ ಅದರ ಪೆನ್ಸಲ್ ಸರ್ ಮಿಟಪ್ ಓತೆ ಬಡ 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 ಸರ್ ಸರ್ ಓಕೆನಾ ಒಮ್ಮೆ ಟ್ರೋಣ ಇಲ್ಲಿ ಸರ್ ಸ್ವಲ್ಪ ನೀವು ಇಕ್ಕೆ ಬರಿ ಎರಡು ಬರ ಇಲ್ಲ ಓಕೆರಾ ಸರ್ ಸ್ವಲ್ಪ ಹೈಟ್ ಎತ್ತುಕೊಳ್ಳಿ ಹೌದು ಸರ್ ನೀವು ಎತ್ತುಕೊಳ್ಳಿ ಎದೇಳಿ ಸರ್ ಸರ್ ಒಮ್ಮೆ ಟ್ರೋಣ ಸರ್ ಹೈಟ್ ಎತ್ತುಕೊಳ್ಳಿ 3 5 6 ಎದೇಳಿ ಸರ್ नभ नभ हजुर तग मलाई आ गए फलो सर हजुर फलो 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 हजुर आस्तो लाग्यो त फिक्किले हजुर त स्टेशन पगा सर पेगा सर सरी हो गेट गेट मन छडी पार्गो हं बेग होगो आ बेग विनोद र मणि सरहरु ए मैं कब से नहीं आ सकती हूं तुम कब से नहीं आ सकती हूं जाम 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 अली अली नहीं मोर इसमें बहुत प्रोजेक्ट्स सारे मतलब पर टिकट कर बेटा डॉक्टर सर हाउजिंग होंगे आ जाए यार बिल्ड अप को के छ दिन्द दिन दिन रेडला कलर दिन्द सबै कुरा भताने त होस् करो इले लेट आइना एने सर ए ल पूजा माडा कि न स्टार्ट गर्नु सर पूजा पूजा माडा कि सक्बेला सबैले बिस्तारै पूजा पूजा गरे प्रभु ए प्रभु बा बन्द बन्द गर्नु बन्द ಓಕೆ ರೆಡಿಯಾ ಸ್ಪೀಕರ್ ಬಂತಾ ಎಲ್ಲಿದೆ ಎಲ್ಲಿದೆ ಎಲ್ಲ ರೆಡಿ ಆಯ್ತಾ ಎಲ್ಲರದು ಏ ಮೈಕ್ ರೆಡಿ ಮಾಡಿರಿ ದೀರಾಜ್ ಸ್ವಲ್ಪ ಮೈಕ್ ರೆಡಿ ಮಾಡಿರಿ ಇಲ್ಲಿ ಪವರ್ ಪಾಯಿಂಟ್ ಬಿಟ್ಟು ನೋಡಿ ಹಾಕೋಬಿಟ್ಟು ಓಕೆ ಹಾ ರೆಡಿ ಸರ್ ರುದ್ರಾಭಿಷೇಕ ನಿನ್ನೆ ಮೊನ್ನೆ ಪೂಜೆ ಆದಂಗಿದೆ ಹೌದು ಸಾಕಷ್ಟು ಚಿತ್ರೀಕರಣವನ್ನು ಪೂರೈಸಿದ್ದೀರಿ ಹೌದು ನೀವು ಅಂದುಕೊಂಡಂತೆ ಅದಕ್ಕಿಂತಲೂ ಚೆನ್ನಾಗಿ ಬಂದಿದೆ ಅನ್ನೋ ಒಂದು ಅಭಿಪ್ರಾಯ ತನ್ನೂ ಬಂದಿದೆ ಖಂಡಿತ ಈ ರುದ್ರಾಭಿಷೇಕ ಪ್ಯಾನೆಡಿ ಕ್ರಿಯೇಷನ್ಸ್ ಅವರ ಮೊದಲನೇ ಚಿತ್ರ ನಿರ್ಮಾಪಕರು ತುಂಬ ಉತ್ಸಾಹಿಗಳು ಒಳ್ಳೆ ಸಿನಿಮಾ ಕೊಡಬೇಕು ನಾವು ಕನ್ನಡಕ್ಕೆ ಅಂದ್ರೆ ನನ್ನ ಹತ್ರ ಬಂದಾಗ ಈ ಚಿ ಚಿತ್ರಕಥೆ ಹುಟ್ಟುಕೊಳ್ತು ಸೊ ಇದು ಕಳೆದ ನಲವತ್ತೈದು ದಿನಗಳಿಂದ ನಿರಂತರ ಚಿತ್ರೀಕರಣ ನಡೀತಾ ಇದೆ ಇನ್ನು ಕೇವಲ ನಾಲ್ಕು ದಿನಗಳ ಕೆಲಸ ಮಾತ್ರ ಬಾಕಿ ಉಳಿದಿದೆ ಅದು ಕ್ಲೈಮ್ಯಾಕ್ಸ್ ಒಂದು ಸಾಂಗು ಅದು ಮುಗಿದ್ರೆ ಇನ್ನು ನಂತರ ಪ್ರೊಡಕ್ಷನ್ ಸ್ಪೋರ್ಟ್ಸ್ಪಡೋದು ಕೆಲಸ ನಡೀತಾ ಇರ್ತದೆ ಸೊ ಅದಕ್ಕೆ ನಾವು ಆ ಸಿದ್ಧತೆ ಕೂಡ ಆಲ್ರೆಡಿ ನಡೀತಾನೇ ಇದೆ ಅಪ್ ಟು ಡಬ್ಬಿಂಗ್ ವರ್ಷನ್ವರೆಗೂ ಎಡಿಟಿಂಗ್ ಕೂಡ ನಾನು ಮಾಡಿ ಇಟ್ಕೊಂಡಿದ್ದೀನಿ ಅವತ್ತಿಂದ ಅವತ್ತೇ ನಾನು ಎಡಿಟ್ ಮಾಡಿಸ್ತಾ ಇದ್ದೀನಿ ಸೊ ಯಾವುದೇ ತೊಂದರೆ ಇಲ್ಲದೆ ಯಾವುದೇ ಪ್ರಾಬ್ಲಮ್ ಇದೆ ಚಿತ್ರೀಕರಣ ಬಹಳ ಸರಳವಾಗಿ ನಡ್ಕೊಂಡು ಬಂದಿದೆ ಹೀಗಾಗಿ ನನಗೆ ಬಹಳ ಖುಷಿಯಾಗಿದೆ ರುದ್ರಾಭಿಷೇಕ ಚಿತ್ರ ಮತ್ತು ಚಿತ್ರ ತಂಡಕ್ಕೆ ಬಹಳ ಋಣಿ ನಾನು ಆಗಿದೆ ಈ ರುದ್ರಾಭಿಷೇಕಂ ಚಿತ್ರದ ಹಾಡಿನ ಒಂದು ದೊಡ್ಡ ಹಬ್ಬ ಇವತ್ತು ದಿವಸ ಈ ಹಾಡಿನ ಹಬ್ಬದ ಬಗ್ಗೆ ವಿಶೇಷತೆ ಏನು ವಿಶೇಷತೆ ಏನು ಅಂತಂದರೆ ಇದು ದಕ್ಷಿಣ ಭಾರತದಲ್ಲಿ ಬಹಳ ಪ್ರಸಿದ್ಧವಾದಂಥ ಒಂದು ಜನಪದ ಕಲೆ ಈ ಕಲೆಗಳನ್ನು ಇಟ್ಟುಕೊಂಡು ಕತೆ ಮಾಡಿದಂಥದ್ದು ವೀರಗಾಸಿ ಕುಣಿತದ ಹಿನ್ನೆಲೆ ಇಟ್ಟುಕೊಂಡು ನಾನು ಕತೆ ಮಾಡಿದ್ದೇನೆ ಆ ವೀರಗಾಸಿ ಕಲಾವಿದರು ಇನ್ನು ಮುಂದೆ ಎಲ್ಲೇ ವೀರಗಾಸಿ ಕಲಾವಿದರಾಗಿ ನೃತ್ಯ ಮಾಡಿದರೆ ಈ ಹಾಡನ್ನು ಹಾಡಬೇಕು ಈ ಹಾಡನ್ನು ಹಾಕ್ಕೊಂಡು ನೃತ್ಯ ಮಾಡಬೇಕು ಅಂತಕ್ಕಂಥದ್ದೇ ನನ್ನ ಮೂಲ ಉದ್ದೇಶ ಇಟ್ಟುಕೊಂಡು ಒಳ್ಳೆಯ ಸಂದರ್ಭದಲ್ಲಿ ಒಳ್ಳೆಯ ಒಂದು ಸಾಹಿತ್ಯ ಅದನ್ನು ಹುಟ್ಟುಕೊಡ್ತದೆ ಈ ಚಿತ್ರ ಸಾಹಿತಿ ಕೂಡ ನಾನೇ ಹುಟ್ಟುಕೊಂಡಿತು ವಿ ಮನೋಹರ್ ಇದಕ್ಕೆ ಅದ್ಭುತವಾದ ಸಾಂಗ ಸಂಯೋಜನೆಯನ್ನು ಸಂಗೀತ ಸಂಯೋಜನೆ ಮಾಡಿದ್ದಾರೆ ಹಾಡು ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಇದನ್ನು ಭಾಳ ಅದ್ದೂರಿಯಾಗಿ ಚಿತ್ರೀಕರಿಸಬೇಕಂತ ಹೇಳಿಬಿಟ್ಟು ನಾವು ದೇವನಹಳ್ಳಿ ತಾಲೂಕು ಚಿಕ್ಕ ತತ್ಮಂಗ್ಲ ಗ್ರಾಮದಲ್ಲಿ ಸೆಟ್ಟನ್ನು ಹಾಕ್ಕೊಂಡಿದ್ದೀನಿ ನಾಳೆ ನಾಡಿದ್ದು ಅಚ್ಚರಿ ನಾಡಿದ್ದು ಸತತ ಐದು ದಿನಗಳ ಕಾಲ ಇದು ಆ ಚಿತ್ರೀಕರಣ ಎಲ್ಲ ಸಿದ್ಧತೆ ನಡೆದಿದೆ ಈ ಹಾಡಿನ ವಿಶೇಷ ಈ ಹಾಡಿನ ವಿಶೇಷ ಜನಪದ ಕಲೆಯನ್ನು ಮನೆ ಮನೆಗೂ ತಲುಪಿಸ್ಬೇಕು ಇದು ಸಾವಿರಾರು ವರ್ಷಗಳ ಹಿಂದೆಲೆ ಒಂದು ಜನಪದ ಕಲೆ ಇದು ಇದನ್ನು ಪ್ರತಿ ಮನೆಗೂ ತಲುಪಿಸ್ಬೇಕು ಆ ಪ್ರತಿಯೊಬ್ಬರೂ ಕೂಡ ಈ ಹಾಡನ್ನು ಗುಣಗಬೇಕು ಆ ರೀತಿ ಒಂದು ಕಲ್ಪನೆ ಇಟ್ಟುಕೊಂಡು ಹಾಡನ್ನು ನಾನು ಮಾಡಿದ್ದೀನಿ ವಿಜಯ ರಾಘವೇಂದ್ರ ಅವರು ಈ ಪಾತ್ರದ ಬಗ್ಗೆ ಹೇಳಿದಾಗ ಅವ್ರ ರಿಯಾಕ್ಷನ್ ಯಾವ ಸೊ ಖಂಡಿತ ನಾನು ವಿಜಯರಾಘ ಸಾರ್ ಅವರಿಗೆ ಫ್ಯಾನ್ ಆ್ಯಕ್ಚುಲಿ ಅವರೆಲ್ಲ ಚಿತ್ರಗಳನ್ನು ನೋಡ್ತಾ ಇದ್ದೆ ಆ ತೊಬ್ಬ ಅದ್ಭುತ ಕಲಾವಿದರು ಅವರು ನಾನು ಈ ಕಥೆಯನ್ನು ಮಾಡಬೇಕಂತ ನನ್ನ ಕಲ್ಪನೆ ಬಂದಾಗ ನನ್ನ ಕಣ್ಮುಂದೆ ಯಾವಾಗಲೂ ವಿಜಯ ರಾಘವೇಂದ್ರ ಅವರೇ ಬರ್ತಾ ಇದ್ರು ಅವರಿಗೆ ಈ ವೇಷಗಳನ್ನ ಹಾಕಿ ಫೋಕಸ್ಗಳನ್ನು ಹಾಕಿ ಕೋಸಗಳನ್ನ ಹಾಕಿ ನಾನು ಕಿರಿಟೈಟ್ ಹೇಗೆ ಕಾಣ್ತಾರೆ ವಿಜಯ ರಾಘವೇಂದ್ರ ಅಂತ ಹೇಳಿಬಿಟ್ಟು ನಾನು ಕಲ್ಪನೆ ಮಾಡ್ಕೊಳ್ತಾ ಇದ್ದೆ ಮಾಡ್ಕೊಂಡು ಈ ಕತೆ ರೆಡಿ ಮಾಡಿ ಅವ್ರಿಗೂ ಕತೆ ಹೇಳಿದೆ ನಾನು ಭಾಳ ಖುಷಿಯಾಗಿ ವಿಜಯ ಅವರು ಈ ಕಥೆಯನ್ನು ಒಪ್ಪಿಕೊಂಡ್ರು ತುಂಬ ಸಹಕಾರ ಮಾಡಿದ್ದಾರೆ ನನಗೆ ನಿರಂತರ ಚಿತ್ರೀಕರಣದಲ್ಲಿ ಭಾಗವಹಿಸಿ ನಮ್ಮೆಲ್ಲ ಚಿತ್ರತಂಡದ ಜೊತೆಗೆ ಸ್ನೇಹಿತರಾಗಿದ್ದುಕೊಂಡು ಅವರು ತುಂಬ ಚೆನ್ನಾಗಿ ನಿರ್ವಹಿಸಿದ್ದಾರೆ ಅಂತ ನಾನು ಹೇಳ್ತೇನೆ ಸಿನಿಮಾ ತೆರೆ ಮೇಲೆ ಬಂದಾಗ ಈ ನಾಡಿನ ಜನ ಹೇಗೆ ಸ್ವೀಕರಿಸ್ತಾರೋ ಅದು ಈ ನಾಡಿನ ಜನತೆಗೆ ಬಿಟ್ಟಿದ್ದೀನಿ ನಾನು ಬಟ್ ನಾನು ತುಂಬ ಚೆನ್ನಾಗಿ ಮಾಡಿದೆ ವಿಜಯ ಅವರು ಇವನ್ ನೀವು ನಿರ್ದೇಶಕರಾಗಿ ಕೂಡ ಒಳ್ಳೆಯ ಕಲಾವಿದರು ಕೂಡ ಎರಡು ಬಗೆಯ ಪಾತ್ರ ಮಾಡಿದ್ದೀರಿ ಆ ವಿಷಯ ಪಾತ್ರದ ಬಗ್ಗೆ ರಂಗಭೂಮಿ ಕಲಾವಿದ ನಾನು ನಾಟಕಗಳು ಕೂಡ ಬರೆದಿದ್ದೀನಿ ನಾನು ಕಳೆದ ಇಪ್ಪತ್ತು ಎರಡು ವರ್ಷಗಳಿಂದ ನಾನು ಚಿತ್ರರಂಗದಲ್ಲಿ ನಿರಂತರ ತೊಡಗಿಸ್ಕೊಂಡಿದ್ದೀನಿ ಈ ಚಿತ್ರದ ಪಿ ಆರ್ ನಾಗೇಂದ್ರ ಅತ್ಯಂತ ಆತ್ಮೀಯ ಸ್ನೇಹಿತರು ಕೂಡ ಅವ್ರಿಗೆ ಗೊತ್ತು ಚಿತ್ರರಂಗದ ಎಲ್ಲ ಹಂತಗಳಲ್ಲಿ ನಾನು ಫಿಲ್ ಫೋಟೋಗ್ರಾಫರ್ ಆಗಿ ಫೋಟೋಗ್ರಾಫರ್ ಅಸ್ಟೆಂಟ್ ಆಗಿ ಸಹ ನಿರ್ದೇಶಕನಾಗಿ ಆಮೇಲೆ ಕತೆ ಚಿತ್ರಕತೆ ಬರೆಯುವನಾಗಿ ಇನ್ನು ಹಂತ ಹಂತವಾಗಿ ಕೆಲಸ ಮಾಡ್ಕೊಂಡು ಬಂದು ಮಧ್ಯದಲ್ಲಿ ಸ್ವಲ್ಪ ಜನ ಗ್ಯಾಪ್ ಮಾಡಿದ್ದೆ ನಂತರ ಒಂದು ಒಳ್ಳೆಯ ಕತೆ ಸಿಕ್ಕಿದೆ ಅಂತೇಳ್ಬಿಟ್ಟು ನನ್ನ ಸ್ನೇಹಿತರು ಸಿನಿಮಾ ಮಾಡಿ ಅಂತ ಬಂದಾಗಿ ಸಿನ್ಮಾ ಮಾಡಿದೆ ಆ ಈ ಪಾತ್ರ ಮಾಡಿಸ್ಬೇಕು ಅಂತೇಳ್ಬಿಟ್ಟು ನಾನು ಬೇರೆ ಬೇರೆ ಕಲಾವಿದರು ಹೇಳ್ತಾ ಇದ್ದೆ ನಾನು ಹೇಳೋದನ್ನು ನೋಡಿ ನಿರ್ಮಾಪಕರು ಇಲ್ಲ ಈ ಪಾತ್ರ ನೀವು ಮಾಡಿ ಅಂತಂದೇಳಿ ತುಂಬ ಒತ್ತಾಯ ಮಾಡಿದ ಮೇಲೆ ನಾನು ಈ ಚಿತ್ರದಲ್ಲಿ ಒಂದು ಪಾತ್ರವನ್ನು ನಾನು ಮಾಡಿದ್ದೀನಿ ಅದು ಎರಡು ಗೇಟ್ ಆಫಲ್ಲಿ ಈ ಪಾತ್ರ ಬರ್ತದೆ ಒಂದೇ ಪಾತ್ರ ಮೊದಲನೇ ಅರ್ಥದಲ್ಲಿ ಒಂದು ಹುಚ್ಚಿನ ಪಾತ್ರದಲ್ಲಿ ಎರಡನೇ ಅರ್ಥದಲ್ಲಿ ನಾನು ಮೂಲ ನಾನು ಹೇಗಿದ್ದೆ ಅಂತಕ್ಕಂಥದ್ದನ್ನು ಈ ಚಿತ್ರದಲ್ಲಿ ತೋರಿಸ್ತೀನಿ ನಾನು ಈ ಚಿತ್ರದಲ್ಲಿ ಉಳಿದರ ಕಾರ್ಯ ಚಿತ್ರದ ಚಿತ್ರೀಕರಣ ಏನು ಉಳಿದಿದೆ ಕೇವಲ ಒಂದು ಸಾಂಗ್ ಕ್ಲೈಮ್ಯಾಕ್ಸ್ ಒಂದು ವಿಶೇಷ ಏನಂದರೆ ಈ ಚಿತ್ರದಲ್ಲಿ ಒಂದು ಕ್ಲೈಮ್ಯಾಕ್ಸ್ ಸಾಂಗ್ ಇದೆ ಸಾಂಗ್ಲೇ ಸಿನಿಮಾ ಮುಗಿದು ಹೋಗುತ್ತೆ ಅದೊಂದು ಸಾಂಗ್ ಮಾತ್ರ ಬಾಕಿ ಇದೆ ಅದು ನಾಳೆ ನಾಡಿದ್ದು ಆಚೆ ನಾಡಿದ್ದು ನಾವು ದೇವಣಿ ತಾಲೂಕು ಪಕ್ಕದಲ್ಲಿ ಒಂದು ಸೆಟ್ ಹಾಕಿ ಮಾಡ್ತಾ ಇದ್ದೀವಿ ಯಾವಾಗ ಚಿತ್ರ ಬಿಡುಗಡೆ ಮಾಡಬೇಕು ಸೊ ತಕ್ಷಣವೇ ನಾವು ಒಂದು ದಿನ ಸ್ವಲ್ಪ ನಮ್ಮೆಲ್ಲ ಚಿತ್ರತಂಡದ್ದು ಹಗಲು ರಾತ್ರಿ ಕೆಲಸ ಮಾಡಿದರೆ ಒಂದು ವಾರ ಟೆನ್ ಡೇಸ್ ಗ್ಯಾಪ್ ಕೊಡ್ತೇನೆ ನಾನು ಸೊ ತೊಂಬತ್ತು ಪರ್ಸೆಂಟ್ ಎಡಿಟಿಂಗ್ ಕೂಡ ಆಗಿದೆ ಇಮಿಡಿಯೇಟ್ ತಕ್ಷಣವೇ ವರ್ಕ್ ಸ್ಟಾರ್ಟ್ ಆಗುತ್ತೆ ಇಲ್ಲ ಮಿಕ್ಕಿರಿ ಕೆಲಸಗಳೆಲ್ಲ ನಡೀತದೆ ನಾವು ಜೂನ್ ಜುಲೈನಲ್ಲಿ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಮಾಡಬೇಕು ಉತ್ಸಾಹಿ ನಿರ್ಮಾಪಕರ ಬಗ್ಗೆ ಸರ್ ಕನ್ನಡ ಚಿತ್ರಕ್ಕೆ ನಿರ್ಮಾಪಕರು ಬೇಕು ಏಕೆಂದರೆ ಒಂದು ಕಾಲದಲ್ಲಿ ಕನ್ನಡ ಚಿತ್ರಗಳು ದಕ್ಷಿಣ ಭಾರತದ ಬೇರೆ ಬೇರೆ ಭಾಷೆಗಳಿಗೆ ಡಬ್ ಆಗ್ತಕ್ಕಂಥ ಒಂದು ಪದ್ಧತಿ ಇತ್ತು ಇತ್ತೀಚಿನ ಜರ್ಮಾನದಲ್ಲಿ ಕೂಡ ಅದ್ಭುತವಾದಂಥ ಟೆಕ್ನಿಷಿಯನ್ ಬಂದು ಇವತ್ತು ಇಡೀ ಭಾರತೀಯ ಚಿತ್ರರಂಗ ನಮ್ಮನ್ನು ನೋಡಬೇಕಂತ ಚಿತ್ರಗಳನ್ನ ತೆಗೆದಿದ್ದಾರೆ ಕನ್ನಡದಲ್ಲಿ ಸೊ ಇಂಥ ಚಿತ್ರಗಳ ನಿರ್ಮಾಣ ಮಾಡಬೇಕಾದ್ರೆ ಒಳ್ಳೆ ನಿರ್ಮಾಪಕರು ಬರಬೇಕು ಸೊ ಹಾಗಾಗಿ ನಮ್ಮ ನಿರ್ಮಾಪಕರ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ ನನಗೆ ಹೇಳ್ಬೋದು ನಾನು ಥ್ಯಾಂಕ್ ಯು ಸರ್ ಒಳ್ಳೆಯದಾಗಲಿ ಓಕೆ ಸರ್